ತಿರ್ಗಾ ಅಲ್ಲೆಲ್ಲ ಬಿಡದಿಯಿಂದ ಮುಂಚಿತವಾಗಿ ರಾಮನಗರ, ಕೆಂಗಲ್ಲು, ಅಲ್ಲಿ ಹೋಗ್ಬೇಕಾದ್ರೆ ಎಲ್ಲ ಟೆಂಪಲ್, ಎಲ್ಲ ಕಡೆ ಆಂಜನೇಯನ ಇಟ್ಕೊಂಡ್ಬಿಟ್ಟವ್ರೆ. ಯಾಕೆ? ರಾಮನ್ ತಂದೆ ದಶರಥ ಮಹಾರಾಜ ರಾಮನ್ ಶಿಷ್ಯನ್ ಇಟ್ಕೊಂಡವ್ರೆ, ರಾಮನ್ ಬಂಟನ್ ಇಟ್ಕೊಂಡವ್ರೆ. ಸಮಾಜ ಯಾರು ಸೇವೆ ಮಾಡ್ತಾರೆ ಸಮಾಜ ಅವ್ರನ್ನ ಗುರುತಿಸ್ತದೆ. ಹಂಗೆ ನೀವು ಕೂಡ ಸಮಾಜಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದಾಗ ನೀವು ಕೂಡ ಆ ದೃಷ್ಟಿಯಲ್ಲಿ ನೀವೆಲ್ಲ ಸೂರ ಕೂಡ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕು. ಸೊ ಒಂದು ಈಗ ಬೇರು, ಈಗ ನಾನು ಬೇರ್ ಬಗ್ಗೆ ಮಾತಾಡ್ತಿದ್ದೆ. ಬೇರಿಲ್ಲ ಅಂದ್ರೆ ಮರಕ್ಕೆ ಧೈರ್ಯ ಬರೋದಿಲ್ಲ. ಸೊ ಬೇರಿಲ್ಲ ಅಂತಂದ್ರೆ ಮರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಮನುಷ್ಯನಿಗೆ ನಂಬಿಕೆ ಇಲ್ಲ ಅಂದ್ರೆ ಸಂಬಂಧಗಳು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಇವತ್ತು ನಾನು ನಿಮ್ಮ ಈ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷಗಳನ್ನ, ಪದಾಧಿಕಾರಿಗಳನ್ನ ನೂತನವಾಗಿ ಐದೂವರೆ ಕೋಟಿ ಏನು ನಮ್ಮ ನೌಕರಿದ್ದೀರಿ, ನೀವು ಕರ್ನಾಟಕ ರಾಜ್ಯದ ಏಳು ಕೋಟಿ ಜನರನ್ನ ಪ್ರತಿನಿಧಿಸ್ತಾ ಇದ್ದೀರಿ. ನಾವ್ ಹೆಂಗೆ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೊಂದು ಮುನ್ನೂರು ಜನ, ಎಪ್ಪತ್ತು ಇನ್ನೂರ ಇಪ್ಪತ್ತೈದು ಜನ ಶಾಸಕರು, ಎಪ್ಪತ್ತೈದು ಜನ ಎಂ ಎಲ್ ಸಿಗಳು ಪ್ರತಿನಿಧಿಸ್ತಾ ಇದ್ದೀವೋ, ಹಂಗೆ ನಿಮ್ಗೂ ಕೂಡ ಭಗವಂತ ಇಂಥ ಒಂದು ದೊಡ್ಡ ಅವಕಾಶವನ್ನ, ದೇವರ ಕೆಲಸವನ್ನ, ಜನರ ಸೇವೆಯನ್ನು ಮಾಡುವಂತ ಅವಕಾಶ ಕೊಟ್ಟಿದ್ದಾನೆ. ಆ ಅವಕಾಶವನ್ನ ಸರಿಯಾದ ರೀತಿಯಲ್ಲಿ ತಾವು ಮಾಡಬೇಕು. ನಾನು ಒಬ್ಬ ಉಪಮುಖ್ಯಮಂತ್ರಿ ಆಗೋ ಜೊತೆಗೆ ನಿಮ್ಮ ಜೊತೆಯಲ್ಲಿ ನಾನು ಕೂಡ ಒಬ್ಬ ಪ್ರಾಮಾಣಿಕವಾಗಿ, ನಾನು ಕೂಡ ನನ್ನ ಬದುಕು, ನಾನು ಯಾವಾಗಲೂ ಕೂಡ ಯಾರು ಏನು ಯೋಚನೆ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ನನ್ನ ಆತ್ಮಸಾಕ್ಷಿ ನನಗೆ ಒಪ್ಪಬೇಕು, ಆತ್ಮಸಾಕ್ಷಿ ಒಪ್ಪಬೇಕು. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಬಹಳ ಮುಖ್ಯ ಅಂತೇಳಿ. ಹಂಗೆ ಇವತ್ತು ನಾವು ನಮ್ಮ ಹುಟ್ಟು ಬ ಸಾವಿನ ಬದುಕಿನಲ್ಲಿ ನಿಮಗೆ ಸಿಕ್ಕಿದಂತ ಅವಕಾಶದಲ್ಲಿ ನೀವು ಎಷ್ಟು ಜನರಿಗೆ ನಿಮ್ಮ ಪೆನ್ನು ಪೇಪರ್ ಅನ್ನ ಬಳಸಿದ್ರಿ ಒಳ್ಳೆ ಕೆಲಸಕ್ಕೆ ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಲ್ಲಿ ತಾವೆಲ್ಲ ಕೂಡ ಆಲೋಚನೆಯನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಸೊ ಒಂದು ದೊಡ್ಡ ರಥ, ಸರ್ಕಾರ ರಥ ಎಳಿಬೇಕಾದ್ರೆ ಸರ್ಕಾರ ನೌಕರು, ಆ ನೌಕರನ್ನ ಎಳಿಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಚಕ್ರ, ನಮ್ಮ ರಥದ ಚಕ್ರ ನಿಂತೋಯ್ತು ಅಂದ್ರೆ ಸರ್ಕಾರನೇ ನಿಂತು ಹೋಗ್ತದೆ ಅನ್ನೋದು ಕೂಡ ನನಗೆ ಅರಿವಿದೆ. ಬಟ್ ಇರೋದ್ರಲ್ಲಿ ನಾನು ಕಳೆದ ಐದು ವರ್ಷದಿಂದ ಸದ್ಯದಲ್ಲಿ ನಾನು ಗಮನಿಸ್ತಾ ಇದ್ದೇನೆ, ಸರ್ಕಾರ ಜೊತೆ ಯಾವಾಗಲೂ ಕೂಡ ಸಂಘರ್ಷವನ್ನು ಮಾಡಿಕೊಳ್ಳದೆ ನಿಮ್ಮ ಸಂಘಟನೆ ನೌಕರು ಬಹಳ ರಚನಾತ್ಮಕವಾಗಿ ರಚನಾತ್ಮಕವಾಗಿ ತಾವೆಲ್ಲ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ನಮ್ಮ ಅಧ್ಯಕ್ಷರು ಕೂಡ ನಾನು ನೋಡ್ತಾ ಇದ್ದೆ, ಏನೋ ಪಟಾಕಿ ನೋಡಿದ್ರೆ ಎಲೆಕ್ಷನ್ ರೆಡಿ ಆದಂಗೆ ಕಾಣ್ತಾ ಇದೆ. ಅವರ ಆಚಾರ ವಿಚಾರ ಭಾಷಣ ಅವಾಗ ಇವ ಎಲ್ಲ ನೋಡಿದ್ರೆ ಏನೋ ಎಲೆಕ್ಷನ್ ರೆಡಿ ಆಯ್ತು ಕಾಣ್ತಾ ಇದೆ. ನೋಡೋಣ, ಒಂದು ಗಾಳ ಹಾಕಕ್ಕೆ ಪ್ರಯತ್ನ ಪಡ್ತೀನಿ ಮುಂದಕ್ಕೆ, ತಮಾಷೆಗೆ ಹೇಳ್ದೆ ಅಷ್ಟೇ, ಬೇಜಾರು ಮಾಡ್ಕೊಂಡು.
ಪಬ್ಲಿಕ್ ಆಫೀಸು ಒಂದು ಪೊಸಿಷನ್, ಬರೀ ಒಂದು ಪೊಸಿಷನ್ ಅಲ್ಲ, it is an opportunity. ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆ ಕೆಲಸನ ತಾವೆಲ್ಲ ಕೇಳಿ ಮಾಡಬೇಕು. ಸೊ ನೀವೊಂದು ಸರ್ಕಾರ ನೌಕರನ್ನೇ ಶಾಶ್ವತವಾಗಿ ಜನರ ಸೇವೆ ಮಾಡೋಂಥ ಒಂದು ದೊಡ್ಡ ಅವಕಾಶ. ನೀವು ನೌಕರರು ಅನ್ಕೊಳಕ್ ಹೋಗ್ಬೇಡಿ, ನೀವೇನ್ ನೌಕರರಲ್ಲ, ನಿಮ್ಗೆ ಭಗವಂತ ಕೊಟ್ಟಿರೋಂಥ ಜನಸೇವೆ ಮಾಡೋಂಥ ಒಂದು ಅವಕಾಶ, ಒಂದು ಹೃದಯ ಶ್ರೀಮಂತಿಕೆಯನ್ನ ಇವತ್ತು ತಾವು ಇದನ್ನ ಬಳಸ್ಕೊಳ್ಬಹುದು. ಸೊ ಸರ್ಕಾರ ನಾವು ನೀವೇನ್ ನೌಕರಲ್ಲ. ನಾನು ಒಂದಿನ ಪ್ಯಾಂಗ್ಯಾಂಗ್ ಹೋಗಿದ್ದೆ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ವರ್ಲ್ಡ್ ಯೂತ್ ಅಂಡ್ ಫೆಸ್ಟಿವಲ್ಗೆ ಹೋಗಿದ್ದೆ. ಅಲ್ಲಿ ಹೋದಾಗ ನಾನು ಯಾರೋ ಮೂರ್ನಾಲ್ಕು ಜನ ಇದ್ದು, ಒಂದು ಹೆಣ್ಮಗಳು ಬಹಳ ಲಕ್ಷಣವಾಗಿದ್ಲು, ಅವಳು ಟ್ರಾಫಿಕ್ ಪೊಲೀಸ್ ಕೆಲಸ ಮಾಡ್ತಾ ಇದ್ಲು. ನಾನು ಅವಳನ್ನ ನಿಲ್ಲಿಸ್ಬಿಟ್ಟು, ಒಬ್ಳೆ ಇಡೀ ಸರ್ಕಲಲ್ಲಿ ಬಹಳ ದೊಡ್ಡ ಸರ್ಕಲ್ಲು, ಒಬ್ಳೆ ಹೆಣ್ಮಗಳು, ಅವಳು ಪೋಲ್ ಮಾಡ್ತಾ ಇದ್ಲು. ಎಲ್ಲ ಆದ್ಮೇಲೆ ನಾನು ಸೈಡ್ ಕರೆದೆ, ಮಮ್ಮ ಇಲ್ಲಿ ಅಂತ ಬಂದು, ನಿನಗೆ ಎಷ್ಟಮ್ಮ ಸಂಬಳ ಅಂತ ಕೇಳಿದೆ. ಅವಳಿಗೆ ಕೋಪ ಬಂದ್ಬಿಡ್ತು, ಏನಿದು, I am not working for salary, I am working for the nation, I am serving the nation ಅಂತ ಹೇಳಿ. ನಾನು ಆಯ್ತವ ತಪ್ಪಾಯ್ತು ಕಣವ ಅಂತ ಅಂದ್ಬಿಟ್ಟು ಅವಳು ಕೈ ಮುಗ್ದ್ಬಿಟ್ಟು ಬಂದೆ. ಹಂಗೆ ನೀವು ಈ ದೇಶಕ್ಕೆ, ಈ ಸಮಾಜಕ್ಕೆ ಸೇವೆ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಮನೋಭಾವ ನಿಮ್ ನಿಮ್ಮ ಕುಟುಂಬಕ್ಕೆ ಮಾತ್ರ ಅಲ್ಲ. ಅವರು ಅಧ್ಯಕ್ಷರು ಒಂದು ಮಾತು ಹೇಳ್ತಾ ಇದ್ರು, ಪರೋಪಕಾರಾಯ ಫಲಂತಿ ವೃಕ್ಷ. ಬರೀ ಒಂದು ಅದೇನೋ ನಾವು ಮಾ ನಾವು ಬದುಕಿರೋದೆಲ್ಲ ಬೇರೆಯವ್ರಿಗೆ ಅಂತ ಒಂದೇನೋ ಒಂದು ಮಾತು ಹೇಳೋದು, ಅದು ಹಂಗಲ್ಲ. ಅದು ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರಾಯ ದುಹಂತಿ ಗಾವ. ಅಂದ್ರೆ ಪರೋಪಕಾರ ಅಂದ್ರೆ ಈ ಮರ ಇದೆಯಲ್ಲ ಮರ, ಈ ಮರ ಇರೋದು ತನ್ನ ಸ್ವಂತಕ್ಕೇನು ಅಲ್ವಂತೆ, ಸೌದೆ ಕೊಡಕ್ಕೆ, ಹಣ್ಣು ಕೊಡಕ್ಕೆ, ನೆರಳು ಕೊಡಕ್ಕೆ ಇದು ಉಪಯೋಗಕ್ಕಂತೆ ಈ ವೃಕ್ಷ. ಹಂಗೆ ಈ ಹಸು ಇದೆಯಲ್ಲ, ಅದು ಸ್ವಂತಕ್ಕೇನು ಇಲ್ವಂತೆ, ಹಾಲು ಕೊಡೋದಕ್ಕೆ, ಸಗಣಿ ಕೊಡೋದಕ್ಕೆ, ಗಂಜಲ ಕೊಡಕ್ಕೆ, ಹೊಲ ಉಳ್ಳಕ್ಕೆ ಆ ಹಸು ಇದೆಯಂತೆ. ಹಸು ಇರ್ಲಿ ದನ ಇರ್ಲಿ. ಹಂಗೆ ಈ ಪರೋಪಕಾರ ನದಿ ಇದೆಯಲ್ಲ, ಈ ನದಿಗೂ ಸ್ವಂತಕ್ಕೇನು ಪ್ರಯೋಜನ ಅಂತೆ. ನೀರು ಕೊಡಕ್ಕೆ, ಜನರಿಗೆ ನೀರು ಕೊಡಕ್ಕೆ, ಕುಡಿಯೋ ನೀರು ಕೊಡಕ್ಕೆ, ಹಕ್ಕಿಗಳ ನೀರು ಕೊಡಕ್ಕೆ, ಭೂಮಿ ತನು ಮಾಡಕ್ಕೆ ಆ ನದಿ ಹರಿತಾ ಇರ್ತದೆ. ಹಂಗೆ ಇದು ಈ ದೇಹ ಇದೆಯಲ್ಲ, ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರಾಯ ದುಹಂತಿ ಗಾವ, ಪರೋಪಕಾರಾಯ ಇದಂ ಶರೀರಂ ಅಂತ. ಈ ಶರೀರ ಇರೋದೇ ಬೇರೆಯವ್ರಿಗೋಸ್ಕರ ಅಂತ, ಬೇರೆಯವ್ರಿಗೆಲ್ಲ. ಈಗ ನಮ್ಗೆ ಈಗ ನೀವು ಸಂಬಳ ತಗೋತಾ ಇದ್ದೀರಪ್ಪ, ಐವತ್ತು ಸಾವಿರನೋ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಬರ್ತಾ ಐತೆ ನಿಮ್ಗೆ. ನೀವು ಎಷ್ಟು ಕೂಡಿ ಎಷ್ಟು ತಿಂತೀರ್ರಿ? ಏನ್ ನೂರೈವತ್ತು ಇನ್ನೂರು ರೂಪಾಯಿ ಒನ್ ಡೇ ಮುಗಿದೈತಿ ನಿಮ್ ಕತೆ ಎಲ್ಲ. ಎಷ್ಟು ಖರ್ಚಾಯ್ತು? ಈಗ ನಾವೆಲ್ಲ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ, ಹತ್ತು ಕೆ ಜಿ ಅಕ್ಕಿಲೇ ಒಬ್ಬಂಗೆ ನಾಲ್ಕೈದು ಕೆ ಜಿಲೇ ಮುಗಿದೋಯ್ತದೆ. ಹಾ, ನಿಮ್ಗೆಲ್ಲ ಕಣಯ್ಯ.